ಎಲ್ಲ ಅತಿಥಿಗಳಿಗೆ ಮತ್ತು ಈ ಭಾಗದ ಎಲ್ಲ ಮಹಾ ಜನರಿಗೆ ಈ ಸಂದರ್ಭದಲ್ಲಿ ನನ್ನ ಹೃತ್ಪೂರ್ವಕ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಇವತ್ತು ಬೆಂಗಳೂರು ನನ್ನ ನಮ್ಮ ಸೌತ್ ಬೆಂಗಳೂರು ಸೌತ್ ಬೆಂಗಳೂರಿನ ರಘುವನಹಳ್ಳಿ ಶಾಖೆ ಇವತ್ತೇನು ಆಗ್ಲೇ ನಮ್ಮ ನೆಚ್ಚಿನ ನಾಯಕರು, ಕೇಂದ್ರದ ಸಚಿವರು ಆದಂತ ಸನ್ಮಾನ್ಯ ಕುಮಾರಣ್ಣವರು ಬಂದು ಉದ್ಘಾಟನೆ ಮಾಡಿ ನಿರ್ಗಮಿಸಿದ್ದಾರೆ. ಇಂತಹ ಸಂದರ್ಭದಲ್ಲಿ ಈ ಭಾಗದ ನನ್ನ ಎಲ್ಲ ಆತ್ಮೀಯ ಗ್ರಾಹಕರಿಗೋಸ್ಕರನೇ ಇವತ್ತಿಂದ ಇಪ್ಪತ್ತ್ ಮೂರನೇ ತಾರೀಕಿಂದ ಹತ್ತನೇ ತಾರೀಕುವರೆಗೂ February, this is never before and never again ಅಂತೇಳಿ ಇನಾಗ್ರಲ್ ಆಫರ್ ಅನ್ನ ಕೊಡ್ತಾ ಇದೀವಿ. ಪ್ರತಿ ಹತ್ತು ಗ್ರಾಮ್ಗೆ ಐದು ಸಾವಿರ ರೂಪಾಯಿ ಡಿಸ್ಕೌಂಟು, ಪ್ರತಿ ಒಂದು ಕ್ಯಾರೆಟ್ ಡೈಮಂಡ್ ಜ್ಯುವೆಲ್ರಿಗೆ ಹತ್ತು ಸಾವಿರ ರೂಪಾಯಿ ಡಿಸ್ಕೌಂಟು, ಬೆಳ್ಳಿಯಲ್ಲಿ ಕೂಡ ಆರ್ಟಿಕಲ್ಸ್ ಖರೀದಿ ಮಾಡಿದಾಗ ಐದು ಸಾವಿರ ರೂಪಾಯಿ ಡಿಸ್ಕೌಂಟು, ಮತ್ತೆ ಬೆಳ್ಳಿ ಆಭರಣ ಖರೀದಿ ಮಾಡಿದಾಗ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಮತ್ತೆ ಉಳಿತಾಯ ಯೋಜನೆ ಶ್ರೀ ಸಾಯಿ ಅಕ್ಷಯ ಅನ್ನೋ ಒಂದು ಉಳಿತಾಯ ಯೋಜನೆಯನ್ನ ಗೋಲ್ಡ್ ಪರ್ಚೇ ಅಡ್ವಾನ್ಸ್ ಪ್ಲಾನ್ ಅಂತ ತಂದಿದೀವಿ. ಅದು ಕೂಡ ಜೀರೋ ಪರ್ಸೆಂಟ್ ಇರುತ್ತೆ ಮೇಕಿಂಗ್ ಚಾರ್ಜು. ಇದು ಎಲ್ಲ ಸ್ಕೀಮ್ಗಳನ್ನ ನಿಮಗೋಸ್ಕರ ನಾವು ತಂದಿದ್ದೀವಿ. ಈ ಭಾಗದ ಜನರು ಏನು ಬೇಡಿಕೆ ಇತ್ತು, ಸಾಯಿ ಗೋಲ್ಡ್ ಪ್ಯಾಲೇಸ್ ತನ್ನ ಎಂಟನೇ ಮಳಿಗೆ ಇವತ್ತು ಅದ್ದೂರಿಯಾಗಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಇವತ್ತು ಶುಭಾರಂಭಗೊಂಡಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾಂತಾರ ಖ್ಯಾತೆಯ ಕುಮಾರಿ ರುಕ್ಮಿಣಿ ವಸಂತ್ ಅವರು ಆಗಮಿಸ್ತಾ ಇದ್ದಾರೆ. ಮತ್ತೆ Bigg Boss Bigg Boss winner ಆಗಿರತಕ್ಕಂಥ ಗಿಲ್ಲಿ ಅವರು ಕೆಲವೇ ಕ್ಷಣಗಳಲ್ಲಿ ಬರ್ತಾ ಇದ್ದಾರೆ. ಮತ್ತು ನಮ್ಮ ಕೇಂದ್ರ ಸಚಿವರಾದಂತ ಕುಮಾರಿ ಶೋಭಾ ಕರಂದ್ಲಾಜೆ ಅವರು ಅವರು ಕೂಡ ಬರ್ತಾ ಇದ್ದಾರೆ. ಮತ್ತೆ ರನ್ನರ್ ಅಪ್ ಆಗಿರತಕ್ಕಂಥ ರಕ್ಷಿತಾ ಅವರು, ಅಶ್ವಿನಿ ಗೌಡರವರು ಮತ್ತು ರಘು ಅವರು ರಘು ಅವರು ಕಾವ್ಯರವರು, ಧನುಷ್ ರವರು, ಮತ್ತೆ ಫಿಲಿಂ ಆಕ್ಟರ್ಗಳು ಬಹಳ ಜನ, ಚಿತ್ರರಂಗದ ಬಹಳ ಜನ ಬರ್ತಾ ಇದ್ದಾರೆ. ಅನುಷಾ ರಾಯ್ ಅವರು, ಐಶ್ವರ್ಯರವರು, ಬಹಳ ಜನ ಗಣ್ಯರು, ಅತಿಥಿಗಳು ಎಲ್ಲ ಬರ್ತಾ ಇದ್ದಾರೆ. ತಾವೆಲ್ಲ ಕೂಡ ಸಹಕಾರ ಕೊಡಬೇಕು. ಈ ಸಂದರ್ಭದಲ್ಲಿ ಎಲ್ರೂ ಕೂಡ ಈ ಸಂದರ್ಭದಲ್ಲಿ ನನಗೆ ಶುಭ ಹಾರೈ ಶುಭ ಹಾರೈಕೆ ಮಾಡ್ಲಿಕ್ಕೆ ಬರ್ತಿದ್ದಾರೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಸಾಯಿ ಗೋಲ್ಡ್ ಪ್ಯಾಲೇಸ್ ಸದಾ ನಿಮ್ಮೊಂದಿಗೆ ಅಂತ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ನನ್ನ ಅನಂತಪೂರ್ವ ಹೃದಯಪೂರ್ವ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
ಮೊದಲನೇದಾಗಿ thank you, thank you. ಎಲ್ಲರೂ ಅಲ್ಲಿ ಡಿವೈಡರ್ ಮೇಲೆ ನಿಂತಿರೋರು ಹುಷಾರಾಗಿರಿ ಪ್ಲೀಸ್, ದಯವಿಟ್ಟು. Thank you all so much. ತುಂಬಾ ಖುಷಿ ಆಗ್ತಿದೆ. ನಮಸ್ಕಾರ, ಹಾಯ್ ಹಾಯ್. ಹುಷಾರು ಹುಷಾರು, ಜಾಗ್ರತೆ.
ನೀವು ಇನ್ನು ಚೂರು ಒಂದ್ ಸ್ಟೆಪ್ ಮೇಲೆ ಬನ್ನಿ, ಎಲ್ಲರೂ
ಕೇಳಿಸಿ ಸರಿ, ದಯವಿಟ್ಟು ಹುಷಾರಾಗಿರಿ.
ಚೂರು ಅಗಲ ಮಾಡ್ಕೊಳ್ಳಿ.
Thank you all so much. ತುಂಬಾ ತುಂಬಾ ಖುಷಿ ಆಗ್ತಿದೆ ನಿಮ್ಮೆಲ್ಲರನ್ನು ನೋಡಿ. ಆ, ಇವಾಗ ನಾವು ಒಳಗಡೆ ಅಂಗಡಿ ಎಲ್ಲ ನೋಡ್ಬಿಟ್ಟು ಬರ್ತೀವಿ. ತುಂಬಾ ಚೆನ್ನಾಗಿದೆ. ಆ- ಆಚೆ ಕಡೆ ಬಂದ್ರು it's looking very beautiful. I'm very excited. ನೀವು ಎಲ್ಲರೂ ಬಂದ್ಬಿಟ್ಟು ನೋಡಿ ಆಮೇಲೆ. I come and see you all shortly. Thank you all so much.
Yes sir, Rukmini ಅವ್ರು ಬಂದಿದ್ದಾರೆ. ಅದು ಈ ಅವ್ರು ಬಂದ್ಮೇಲೆ ಕೊಡ್ಲಿದ್ದಾರೆ. ನಾವೆಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಶುಭ ಹಾರೈಸೋಣ.
ಏ ಅಣ್ಣ, ಶೇಕ್ ಮಾಡ್ಬೇಡಣ.
ಹೂವ ಕೊಡಿ, ಹೂವ ಕೊಡಿ.
ಸೊ
Thank you sir. ಮಗ ಅಲ್ಲಿ ಗೇಟ್ ಹಾಕ್ಬಿಡಕ್ ಹೇಳು, ಗೇಟ್ ಹಾಕ್ಬಿಡ.
ತಲೆ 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 ಈ ಕಡೆ ಬನ್ನಿ ಮೇಡಮ್, ಮೇಡಮ್, ಮೇಡಮ್ ಈ ಕಡೆ.
ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಉದ್ಘಾಟನಾ ಸಮಾರಂಭ ಅದ್ದೂರಿಯಾಗಿ ನಡೀಲಿ ಅಂತ ಎಲ್ಲರೂ ಹಾರೈಸೋಣ.
ಹಾ, ಇಷ್ಟ.
ಶ್ರವಣ ಸರ್, ಮೇಲ್ ನೋಡಿ, ಮೇಲ್ ನೋಡಿ.
ಸರ್ ಹಾಗೆ ಎಲ್ಲ ಹಿಡ್ಕೊಳ್ಳಿ ಸರ್, ಕೈ ಒಂದ್ ಕೈ ಹಿಡ್ಕೊಂಡು ಫೋಟೋ.
ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಎಂಟನೇ ಶಾಖೆ, ನಮ್ಮ ಸಚಿವರು, ನಮ್ಮ ರುಕ್ಮಿಣಿ ಅವರು.
ಅಣ್ಣ ಎಲ್ಲ ಒಂದ್ ಕೈ ಹಿಡ್ಕೊಳ್ಳಿ ಒಂದು.
ಸೊ ಅಣ್ಣ, ಶೇಕ್ ಮಾಡ್ಬೇಡಣ ಕ್ಯಾಮ್ರಾ. ಶೇಕ್ ಮಾಡ್ಬೇಡ.
ಏ, ಜೊತೆಗೆ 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 ಒಂದು.
ಬಾಯ್ಲಿ ಬಾಯ್ಲಿ ಅಣ್ಣ, ಬಾಯ್ಲಿ ಹೇಳ್ರಿ, ದಯವಿಟ್ಟು ಶೇಕ್ ಮಾಡ್ಬೇಡ್ರಿ.
ಮೇಡಮ್ ಇಟ್ಕೊಳ್ಳಿ, ಮೇಡಮ್ ನೀವು ಇಟ್ಕೊಳ್ಳಿ.
ಇಲ್ಲೇ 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 ನೋಡಿ.
ಅಲ್ಲ, ಒಟ್ಟಿಗೆ ಒಟ್ಟಿಗೆ ಇಟ್ಕೊಳ್ಳಿ.
ಹಾ ಒಟ್ಟಿಗೆ ಹಾಗೆ ಇಲ್ಲ.
ಶ್ರವಣ ಸರ್ ಇಟ್ಕೊಳ್ಳಿ ಹಾಗೆ ಎಲ್ಲ ಒಟ್ಟಿಗೆ. ಮೇಡಮ್ ಮೇಲ್ ನೋಡಿ.
ಓಕೆ.
ನಿಂದು ಹಾ ಸರ್ ಬರ್ತಾರೆ, ನೀನು ಬರ್ತೀಯ.
ಶ್ರುತಿಯಲ್ಲಿ ಎಲ್ಲಿ? ಶ್ರುತಿಯಲ್ಲಿ ಅಭಿ ಆಯ್ತಾ? ಸ್ವಲ್ಪ ಜಾಗ ಬಿಡಿ. ಒಂದ್ ನಿಮಿಷ, ಇದಕ್ಕೆ ಕೌಂಟರ್ಗೆ ಹೋಗೋಣ.
ಸರ್, ಒಂದ್ ಸೆಕೆಂಡ್ ನೋಡಿ. ಮೇಡಮ್, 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 ಇಲ್ಲಿ ಇಲ್ಲಿ.
ಸರಿ, ಹಿಂದೆ ಜಾಗ ಕೊಟ್ರೆ ತಾನೇ.
ಮೇಡಮ್, ಮೇಡಮ್, ಇಲ್ಲಿ.
ಹಾಕಿ, ತೆಗೀರಿ. ಕತ್ತಿಗಾಕಿ.
ಹಾಕಿ. ಹಾಕಿ.
ಮೇಡಮ್ ಸ್ವಲ್ಪ ಸೈಡ್ ಗಡನ ಒಂಚೂರು ಹಿಂದೆ ಇಡಕ್ಕ. ಮೇಡಮ್, ಇಲ್ಲಿ ಈ ಕ್ಯಾಮ್ರಾ, ಇಲ್ಲಿ ಇಲ್ಲಿ.
ಅಲ್ಲಿ ಡೈಮಂಡ್ ಕೊಟ್ರಲ್ಲಿ ಕೊಡ್ತೀನಿ ಒಂದು.
ನಾನು ಎಂಟನೇ ಅಂಗಡಿಗೆ ಬರ್ತಾ ಇದ್ದೀನಿ, ಸಾಯಿ ಗೋಲ್ಡ್ ಪ್ಯಾಲೇಸ್ ಅವ್ರದ್ದು. ತುಂಬಾ ಚೆನ್ನಾಗಿದೆ. ಇವಾಗ ಫಸ್ಟ್ ಫ್ಲೋರ್ ನೋಡ್ಕೊಂಡು ಬಂದ್ ಬಂದಿದ್ದೀವಿ, ಸೆಕೆಂಡ್ ಫ್ಲೋರ್ ಅಲ್ಲಿ ಇದೀವಿ. ಐ ಇಲ್ಲಿ ಸಿಲ್ವರ್ ಇರೋದು. So I am looking forward to exploring it. ಕೆಳಗಡೆ ಡೈಮಂಡ್ಸ್ ಮತ್ತೆ ಗೋಲ್ಡ್ನ ನೋಡಿದ್ವಿ, ತುಂಬಾ ತುಂಬಾ ಚೆನ್ನಾಗಿದೆ. ಅಂಡ್ I know ಆ ರೇಟ್ಸು ಡೈಮಂಡ್ ಸಿಲ್ ಇದು ಗೋಲ್ಡ್ ಸಿಲ್ವರ್ದು it's growing growing growing, ತುಂಬಾ ಗ್ರೋ ಆಗ್ತಿದೆ. ಆ, ಇಲ್ಲಿ ನೋಡಿರೋ ಪೀಸಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಇಯರಿಂಗ್ಸ್ ಇರ್ಬೋದು, ನೆಕ್ಲೆಸಸ್ ಇರ್ಬೋದು, ಇಲ್ಲಿ ಬೆಳ್ಳಿದೆಲ್ಲ ಆ, ದೀಪಗಳಿದೆ. So I'm looking forward to exploring it. All the best sir, ಒಳ್ಳೇದಾಗ್ಲಿ. It's a beautiful store, ಎಂಟನೇ ಸ್ಟೋರು, ತುಂಬ ಒಳ್ಳೇದಾಗ್ಲಿ. I hope your business grows to many many more stores all across Karnataka. All the best.
Almost ಹೆಣ್ಮಕ್ಳಿಗೆ ಗೋಲ್ಡ್ ಅಂದ್ರೆ ತುಂಬಾ ಇಷ್ಟ.
ಯಾಕಂದ್ರೆ
ಹಾಂ, ಸಿಕ್ಕಾಪಟ್ಟೆ ಇಷ್ಟ.
ನಿಮ್ಗೆ ಹೆಂಗೆ?
ಬಟ್ ನಾನು ಆಕ್ಟರ್ಸ್ ಅಲ್ಲ, ಸೊ ತುಂಬ ಇದು ಆಪ್ಷನ್ಸ್ ಇರುತ್ತೆ. ಮತ್ತೆ ನಮಗೆ ಕಾಸ್ಟ್ಯೂಮು ಗೆಟಪ್ಸ್ ಅಲ್ಲಿ ಕಾಂತಾರ ಸಿನಿಮಾದಲ್ಲೂ ತುಂಬ ಆಪ್ಷನ್ಸ್ ಇತ್ತು, ಅದು ಚೆನ್ನಾಗಿತ್ತು. I get to explore it.
ಯಾವ ತರ ನಿಮ್ಗೆ Antique ಇಷ್ಟನಾ ಅಥವಾ ಯಾವ ತರ ಈ
ಎಲ್ಲ ಇಷ್ಟ, ಆಂಟಿಕು ಇಷ್ಟ.
ಯಾಕೆ ಬಂಗಾರ ಬರೋದು ದುಬಾರಿ ಆಗಿದೆ ಮೇಡಮ್, ಬಂಗಾರ ಜಾಸ್ತಿ ಆಗಿದೆ ರೇಟು ಅಂತ.
ಸಾರಿ, ಹೌದೌದು, ರೇಟ್ ಜಾಸ್ತಿ ಆಗಿದೆ, ಬಟ್ ಆಪ್ಷನ್ಸ್ ತುಂಬ ಚೆನ್ನಾಗಿದೆ. So it's very beautiful to explore. ನನಗೆ ಎಲ್ಲ ಇಷ್ಟ, ಟ್ರೆಡಿಷನಲು ಇಷ್ಟ, ಮಾಡರ್ನ್ ಪ್ಯಾಟರ್ನ್ಸು ಇಷ್ಟ, ಬಂಗಾರ ಅಂದ್ರೆ ಇಷ್ಟ ಅಷ್ಟೇ.
ಪರ್ಟಿಕ್ಯುಲರ್ ಜ್ಯುವೆಲ್ರಿ ಜುಮ್ಕಾ ಇಷ್ಟನಾ, ನೆಕ್ಲೆಸ್ ಇಷ್ಟನಾ, ಬ್ಯಾಂಗಲ್ ಇಷ್ಟನಾ?
ಜುಮ್ಕಾ ಜುಮ್ಕಾ ಮತ್ತೆ ರಿಂಗ್ಸು ಸಿಕ್ಕಾಪಟ್ಟೆ ಇಷ್ಟ.
ತಾವೇನಾದ್ರೂ ಇಲ್ಲಿ ಖರೀದಿ ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಮೇಡಮ್?
ಏನಂದ ಖರೀದಿನಾ?
ಖರೀದಿ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಬಂಗಾರ ಏನಾದ್ರು
ಖಂಡಿತವಾಗ್ಲು.
ಮಾಡ್ತಿದ್ದೀರಾ ಏನಾದ್ರೂ ತಮ್ಗೆ ಇಷ್ಟ?
ಇವತ್ತಿಗ ಇವತ್ತಲ್ಲ, ಸ್ವಲ್ಪ ಆರಾಮಾಗಿ ಆಮೇಲೆ ಬಂದ್ಬಿಟ್ಟು ಮಾಡ್ತೀನಿ.
ಹಾ.
ಇವತ್ತು ಬರೀ ವಿಂಡೋ ಶಾಪಿಂಗ್ ಮಾಡ್ತಾ ಇದ್ದೀನಿ.
ಓಕೆ.
ನೆಕ್ಸ್ಟ್ ಟೈಮ್ ಬಂದಾಗ ಖಂಡಿತವಾಗ್ಲೂ ತಗೋತೀನಿ.
ಶರವಣ ಅವರು ಯಾವಾಗ್ಲೂ ಬಂಗಾರ ಬಹುಭಾರ ಅಂತ ಹೇಳ್ತಾ ಇರ್ತಾರೆ, ಅವ್ರ ಡೈಲಾಗ್ ಇದು.
ಹಾ ಹಾ,
ಸೊ ನಿಮ್ಮ ಅಭಿಪ್ರಾಯ ಏನು?
it's very good dialogue.
Okay sir, ಇಲ್ಲೇ ಮಾತಾಡಿ ಮೇಡಮ್. ಸರ್ ಇಲ್ಲಿ ಬನ್ನಿ ಸರ್, ಸ್ವಲ್ಪ ಸರ್ ಹೇಳಿ ಸರ್.
ಬೆಂಗಳೂರು ನಗರದ ಸಾಯಿ ಗೋಲ್ಡ್ ಪ್ಯಾಲೇಸ್ ತನ್ನ ಎಂಟನೇ ಮಳಿಗೆಯನ್ನ ಬೆಂಗಳೂರು ಸೌತ್ ಬೆಂಗಳೂರಿನ ವಾಜರಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ ಇವತ್ತು ರಘುವನಹಳ್ಳಿಯಲ್ಲಿ ನಮ್ಮ ಪ್ಯಾನ್ ಇಂಡಿಯಾದ ಸ್ಟಾರ್ ಆಗಿರತಕ್ಕಂಥ ಕುಮಾರಿ ರುಕ್ಮಿಣಿ ವಸಂತ್ ಅವರು ಇವತ್ತು ಬಂದು ದೀಪ ಬೆಳಗಿಸಿ ಶುಭಾರಂಭಗೊಂಡಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರದ ಸಚಿವರು ಆದಂಥ ಸನ್ಮಾನ್ಯ ಕುಮಾರಣ್ಣವರು ಆಗಲೇ ಬಂದು ಉದ್ಘಾಟನೆ ಮಾಡಿ ನನಗೆ ಶುಭವನ್ನು ಕೂಡ ಕೋರಿ ಹೊರಟಿದ್ದಾರೆ. ಈಗ ನಮ್ಮ ಕೇಂದ್ರದ ಮತ್ತೊಂದು ಸಚಿವರಾದಂಥ ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಕೂಡ ಇಲ್ಲಿ ಬಂದು ನನಗೆ ಶುಭವನ್ನು ಕೋರಿದ್ದಾರೆ. ಇನ್ನು ಸ್ವಲ್ಪ ಹೊತ್ತಿಗೆ ಗಿಲ್ಲಿ ಅವರು ಇಲ್ಲೇ ಐದು ನಿಮಿಷದಲ್ಲಿ ಇಲ್ಲಿ ಎಂಟ್ರಿ ಆಗ್ತಾ ಇದ್ದಾರೆ. ಬಿಗ್ ಬಾಸ್ ವಿನ್ನರ್ ಆಗಿರತಕ್ಕಂಥ ಎಲ್ಲರೂ ಕೂಡ, ವಿನ್ನರು ರನ್ನರು ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಇವತ್ತು ಆಗಲೇ ನಮ್ಮ ಸ್ನೇಹಿತರು ಹೇಳಿದಂಗೆ ಬಂಗಾರ ಬಲು ಭಾರ ಆಗಿರೋದ್ರಿಂದ ಬಡವರು, ಮಧ್ಯಮ ವರ್ಗದವರು ಕೈಗೂ ಎಟುಕುವ ದರದಲ್ಲಿ ಸಿಗ್ತಾ ಇಲ್ಲ. ಅದು ನನಗೆ ಅರಿವಾಗಿದೆ. ಅದರಿಂದ ನಮ್ಮ ಗ್ರಾಹಕರಿಗೆ ಫೆಬ್ರವರಿ ಹತ್ತನೇ ತಾರೀಕುವರೆಗೂ ಒಂದು ರಿಯಾಯಿತಿಯನ್ನ, this is never before and never again ಅಂತೇಳಿ ಇನಾಗುರಲ್ ಆಫರ್ ಆಗಿ ಪ್ರತಿ ಹತ್ತು ಗ್ರಾಮಿಗೆ ಐದು ಸಾವಿರ ರೂಪಾಯಿ ಡಿಸ್ಕೌಂಟ್ ಗೋಲ್ಡ್ ಜ್ಯುವೆಲ್ರಿಗೆ ಹಾಗೂ ಪ್ರತಿ ಒಂದು ಕ್ಯಾರೆಟ್ ಡೈಮಂಡ್ ಜ್ಯುವೆಲ್ರಿ ಖರೀದಿ ಮಾಡಿದಾಗ ಹತ್ತು ಸಾವಿರ ರೂಪಾಯಿ, ಒಂದು ಕೆ ಜಿ ಸಿಲ್ವರ್ ಖರೀದಿ ಮಾಡಿದಾಗ ಆರ್ಟಿಕಲ್ಸ್ ಐದು ಸಾವಿರ ರೂಪಾಯಿ ಮತ್ತು ಸಿಲ್ವರ್ ಜ್ಯುವೆಲ್ರಿಗೆ ಟೆನ್ ಪರ್ಸೆಂಟ್ವರೆಗೂ ಡಿಸ್ಕೌಂಟನ್ನು ಕೊಡ್ತಾ ಇದ್ದೀವಿ. ಯಾಕೆಂದರೆ ಮಹಿಳೆಯರು, ವಿಶೇಷವಾಗಿ ಹೆಣ್ಣು ಮಕ್ಕಳು ಅಕ್ಕಿ ಬೆಳೆಯಲ್ಲಿ ಉಳಿಸಿ ಬಂಗಾರ ಖರೀದಿ ಮಾಡಕ್ಕೆ ಬರ್ತಾರೆ. ಅವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ಮೋಸ ಹೋಗಬಾರ್ದು, ಅವರ ಆಸೆ ಕನಸಿನ ಆಭರಣಕ್ಕೆ ನಿರಾಶೆ ಆಗಬಾರ್ದು ಅಂತೇಳಿ ನಾನು ಉಳಿತಾಯ ಯೋಜನೆಯನ್ನು ಕೂಡ ಇವತ್ತು ತಂದಿದ್ದೀವಿ. ಇವತ್ತಿಂದ ಹತ್ತನೇ ತಾರೀಕುವರೆಗೂ ಜೀರೋ ಪರ್ಸೆಂಟ್ ಮೇಕಿಂಗ್ ಚಾರ್ಜಲ್ಲಿ Shri Sai Akshaya advance purchase gold gold advance purchase plan ಅಂತ ಹೇಳಿ ಇದನ್ನು ಇವತ್ತು ನಾವು ಅನುಷ್ಠಾನಕ್ಕೆ ತಂದು ಜೀರೋ ಪರ್ಸೆಂಟ್ ಮೇಕಿಂಗ್ ಚಾರ್ಜನ್ನ ಪಡ್ಕೋತಾ ಇದ್ದೀವಿ. ಇದು ಭಾರೀ ಉಳಿತಾಯ, ಚಿನ್ನದಂಥ ಉಪಾಯ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಗ್ರಾಹಕರು ಈ ಭಾಗದಲ್ಲಿ ಒಂದು ಸಾಯಿ ಗೋಲ್ಡ್ ಸ್ಟೋರ್ ಬರಬೇಕು ಅಂತೇಳಿ ಬಹಳ ದಿನಗಳಿಂದ ನನಗೆ ಬೇಡಿಕೆ ಇತ್ತು. ಅದ್ರ ಪ್ರಕಾರ ಇವತ್ತು ಇಲ್ಲಿ ಇವತ್ತು ಶುಭಾರಂಭಗೊಂಡಿದೆ. ಈ ಭಾಗದ ಮಹಾ ಜನತೆಗೆ, ಗ್ರಾಹಕರಿಗೆ, ನನ್ನ ಆತ್ಮೀಯ ಗ್ರಾಹಕರು ಎಲ್ಲರೂ ಕೂಡ ಬಂದು ಈ ಒಂದು ಶಾಪಿಂಗಲ್ಲಿ ಭಾಗವಹಿಸಿ ಮತ್ತು ಲೈಟ್ ವೆಯ್ಟ್ ಜ್ಯುವೆಲ್ರಿಗಳನ್ನು ಭಾಳಷ್ಟು, ಅದು ಗೋಲ್ಡಲ್ಲಿರ್ಬೋದು, ಡೈಮಂಡಲ್ಲಿರ್ಬೋದು, ಸಿಲ್ವರಲ್ಲಿರ್ಬೋದು, ಲೈಟ್ ವೆಯ್ಟ್ ಜ್ಯುವೆಲ್ರಿಗಳನ್ನು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ನನಗೆ ಗೊತ್ತು, ಬಂಗಾರ ಮತ್ತು ಪೂವರ್ ಮ್ಯಾನ್ ಗೋಲ್ಡ್ ಅಂತ ಏನು ಕರಿತೀವಿ ಬೆಳ್ಳಿಯನ್ನು, ಇವತ್ತು ಬೆ ಬಂಗಾರದ ಥರ ಬೆಳ್ಳಿ ಕೂಡ ನಾಗಲೋಟಕ್ಕೆ ಹೋಗ್ತಾ ಇರತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಇದು ಅನಿವಾರ್ಯ ಕೂಡ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಬಂಗಾರ ಬೆಳ್ಳಿ ರೇಟು ಜಾಸ್ತಿ ಆಗುವಂಥ ಒಂದು ನಿರೀಕ್ಷೆಯಲ್ಲಿ ನಾವೆಲ್ಲ ಕೂಡ ಇದ್ದೀವಿ. ದಯಮಾಡಿ ಬಂದು ಈ ವೀಕ್ಷಣೆ ಮಾಡಿ, ಈ ಇಪ್ಪತ್ತು ದಿವಸಗಳಲ್ಲಿ ನಿಮ್ಮ ಕನಸಿನ ಆಭರಣವನ್ನು ಖರೀದಿ ಮಾಡಿ ಲಕ್ಷ್ಮಿಯನ್ನ ಮನೆಗೆ ಬರಮಾಡ್ಕೊಳ್ಳಿ. ನಮ್ಮ ದೈವಿಕ ಒಂದು ಆಭರಣಗಳನ್ನು ಧರಿಸಿ ಕಾಂತಾರ ಟೂ ಮೂಲಕ ಇನ್ನಷ್ಟು ಕನ್ನಡಿಗರಿಗೆ, ಇಡೀ ದೇಶದ ವೀಕ್ಷಕರಿಗೆ ಎಲ್ರಿಗೂ ಕೂಡ ಮೆರುಗನ್ನು ಕೊಟ್ಟಿರತಕ್ಕಂಥ ಕುಮಾರಿ ರುಕ್ಮಿಣಿ ವಸಂತ್ ಅವರು ಬಂದು ನನಗೆ ಇವತ್ತು ಶುಭವನ್ನು ಕೋರಿದ್ದಾರೆ. ಅವ್ರಿಗೂ ಕೂಡ ಎಲ್ಲ ರೀತಿಯಲ್ಲಿ ಅವರ ಪಯಣ ಯಶಸ್ವಿ ಆಗ್ಲಿ ಅಂತೇಳಿ ಸಮಸ್ತ ಸಾಯಿ ಗೋಲ್ಡ್ ಪ್ಯಾಲೇಸ್ ತಂಡದ ವತಿಯಿಂದ ಕೂಡ ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ ಇದ್ದೀನಿ. Thank you very much.
ಗಿಲ್ಲಣ್ಣ ಇಲ್ಲಿ ಮೇಲೆ ನೋಡು. ಗಿಲ್ಲಣ್ಣ ಇಲ್ಲಿ ಈ ಕಡೆ.
Madam ಅವ್ರಿಗೆ ಒಂದು ಹಾರ ಕೊಡಿ. ಅಲ್ಲಿ ಮೇಡಮ್ ಅವ್ರಿಗೆ ಒಂದು ಹಾರ ಜಸ್ಟ್ ಇಟ್ಕೊಂಡು ನೋಡ್ತಾ ಇರಿ.
ಓ ಗಿಲ್ಲಿಯಣ್ಣ ಇಲ್ಲಿ ನೋಡಿ, ಇಲ್ಲಿ. ಓ
ವಿನಯ್ ಗುರುಜಿ, ವಿನಯ್ ಗುರುಜಿ. ಫ್ಲಾಶ್ ಬರ್ತದೆ ನಿಮ್ದು ನಿಮ್ದು ಹಾಂ ಓಕೆ, ಅಷ್ಟಿದ್ರೆ ಓಕೆ. ಮುಂದಕ್ಕೆ ತಗೊಂಡ್ರೆ ಸ್ವಲ್ಪ
ಸರ್ ಸರ್
ಒಂಚೂರು ನಿಮ್ಮ ಕಡೆ ತಗೋಣ ಕ್ಯಾಮ್ರಾನ. ಅಲ್ಲ, ಹಾಂ ಸಾಕು.
ಸರ್ ನಾನು ನಿಂತಿದ್ದ
ಲೆನ್ಸ್ ಉಡ್ ಬರ್ತಾ ಇದೆ ಅದಕ್ಕೆ. ಸಾರಿ, ಲೆನ್ಸ್ ಉಡ್ ಅಂತೀನಿ, ಮೈಕ್ದು.
ಅಣ್ಣ ಕೈ ತರಬೇಡಿ ಅಡ್ಡಿ ಅಲ್ಲ, ಇವರು ಇವರು ಕ್ಯಾಮ್ರಾಮನ್ ಸರ್.
ನಂದ
ಕೈ ಹೇಳ್ಬೇಡಿ ಸರ್, ಕೈ ತರಬೇಡಿ ಸರ್. ನಿಧಾನ ಬನ್ನಿ, ನಿಧಾನ ಕೊಡಿ, ನಿಧಾನ ನಿಧಾನ ಕೊಡಿ, ನಿಧಾನ ಕೊಡಿ.
ಮಹೇಶ್ ಅವರ ಹಿಂದೆ ಹಿಡೀರಿ.
ಮೇಡಮ್ ಆ ಕಡೆ ಹೋಗಿ, ಆ ಕಡೆ ಹಂಗ ಹೋಗಿ. ಹಾಂ ಹೋಗಿ ಮೇಡಮ್. ಮೇಡಮ್ ಇನ್ನೊಂಚೂರು ಹಿಂದೆ ಸರ್. ಹಾಂ ಓಕೆ ರೆಡಿ.
ಮೇಡಮ್ ಇಲ್ಲಿ ನೋಡಿ.
Madam.
Hi madam.
Madam ಹಾಗೆ ಒಂದು ವಾಕ್ ಬನ್ನಿ ಮೇಡಮ್. ಸರ್ ನೀವು ಬನ್ನಿ ಸರ್.
ಓಕೆ, ಇಲ್ಲಿ ಇಲ್ಲಿರೋ ಜ್ಯುವೆಲರಿ ಮುಂದೆ. ಓಕೆ ಓಕೆ, ಮುಂದೆ ಬನ್ನಿ, ಹಂಗೆ ಬನ್ನಿ ಬನ್ನಿ ಬನ್ನಿ. ಓ ಆಯ್ Raghu sir, slow sir, sir slow ಬನ್ನಿ ಸರ್. ಚೂರು ಸೈಡ್ ಬನ್ನಿ, side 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 side.
ಏನ್ ಚೆನ್ನಾಗಿಲ್ಲ ಅಂದ್ರೆ ಎಲ್ಲರೂ ಬ್ಯೂಟಿ ಪಾರ್ಲರ್ ಕರ್ಕೋದ್ಯಾ? ಹಾ, ಮಾತಾಡು ಮಾತಾಡು ಮಾತಾಡ್, ನಾನು ಮೈಕ್ ಹಿಡ್ಕೊತೀನಿ.
ನೀವು ಮಾತಾಡಿ, ನೀವು ಮಾತಾಡಿ. ಹಾಯ್.
ಸಾಯಿ ಗೋಲ್ಡ್ ಪ್ಯಾಲೇಸ್ನ ಎಂಟನೇ ಸ್ಟೋರ್ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಇವತ್ತು ಬೆಳಗ್ಗೆಯಿಂದನೇ ನಮ್ಮ ನಾಯಕರು, ಕೇಂದ್ರದ ಸಚಿವರು ಆದಂಥ ಸನ್ಮಾನ್ಯ ಕುಮಾರಣ್ಣವರು ಬಂದು ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ. ಜೊತೆಗೆ ಮತ್ತೊಬ್ಬ ಕೇಂದ್ರದ ಸಚಿವೆ ಇರತಕ್ಕಂಥ ಶೋಭಾ ಕರಂದ್ಲಾಜೆ ಅವರು ಮತ್ತು ವಿನಯ್ ಗುರುಜಿ, ನಮ್ಮ ಅವಧೂತರು ವಿನಯ್ ಗುರುಜಿ ಅವರು, ಮತ್ತೆ ಈಗ ತಾನೇ ಬಿಗ್ ಬಾಸ್ನ ವಿನ್ನರ್ ಆಗಿ ಬಂದಿರತಕ್ಕಂಥ ಗಿಲ್ಲಿ ಅವರು, ಕಾವ್ಯ ಅವರವರು, ರಘು ಅವರು, ಮತ್ತು ರಕ್ಷಿತಾರವರು ಮತ್ತು ನಮ್ಮ ತರುಣ್ ಅವರು, ಡೈರೆಕ್ಟ್ರು ಮತ್ತು ನಟರು ಆಗಿರತಕ್ಕಂಥ ತರುಣ್ ಸುಧೀರ್ ಅವರು ಮತ್ತು ಅವರ ಧರ್ಮಪತ್ನಿಯವರು, ಮತ್ತು ಈಗ ನಮ್ಮ ಚಿತ್ರರಂಗದ ನಿರ್ದೇಶಕರು, ನಿರ್ಮಾಪಕರು, ಅಭಿನಯ ಆಕ್ಟರ್ ಅಂತ ಕೂಡ ಏನು ಬಹಳ ವರ್ಷಗಳಿಂದ ಇರತಕ್ಕಂಥ ನಮ್ಮ ರೂಪಾ ಅಯ್ಯರ್ ಅವರು, ಮತ್ತೊಬ್ಬ ಕನ್ನಡ ಚಿತ್ರನಟಿ ಅಪೂರ್ವರವರು, ಮತ್ತು ಈಗ ತಾನೇ ಬಿಗ್ ಬಾಸ್ ಇಂದ ಹೊರಗೆ ಬಂದಿರತಕ್ಕಂಥ ನಮ್ಮ ಶ್ರೀಮತಿ ಅಶ್ವಿನಿ ಗೌಡರವರು, ಮತ್ತು ಈ ಥರ ಅನೇಕ ಇವತ್ತು ಅತಿಥಿಗಳು, ಗಣ್ಯರು, ಹಿರಿಯರು ಎಲ್ಲರೂ ಕೂಡ ಬಂದು ನನಗೆ ಆಶೀರ್ವಾದ ಮಾಡಿ ಇವತ್ತು ಈ ಒಂದು ಸ್ಟೋರ್ ಏನಿಲ್ಲಿ ಈ ಭಾಗದಲ್ಲಿ ವಿಶೇಷವಾಗಿ ಬೆಂಗಳೂರು ಸೌತು ಏನಿಲ್ಲಿ ಬೇ ಬಹಳ ಬೇಡಿಕೆ ಇದ್ದಿರತಕ್ಕಂಥದ್ದು, ಬೇರೆ ಬೇರೆ ಈ ಕನಕಪುರ ಇರ್ಬೋದು, ಮಳವಳ್ಳಿ ಇರ್ಬೋದು, ಈ ಥರ ಅನೇಕ ಮಂಡ್ಯ ಜಿಲ್ಲೆ ಇರ್ಬೋದು, ಎಲ್ಲ ಕಡೆಯಿಂದ ಬೆಂಗಳೂರು ಸಿಟಿ ಒಳಗಡೆ ಬರ್ಲಿಕ್ಕೆ ಕಷ್ಟ ಆಗ್ತಾ ಇದೆ. ಈ ಭಾಗದಲ್ಲಿ ಕೂಡ ನಿಮ್ಮ ಬೆಂಗಳೂರು ಒಂದು ಸ್ಟೋರ್ ಸಾಯಿ ಗೋಲ್ಡ್ ಪ್ಯಾಲೇಸ್ ಮಾಡಿ ಅಂತೇಳಿ ಗ್ರಾಹಕರ ಒತ್ತಾಯದ ಮೇರೆಗೆ ಇವತ್ತು ನಾನು ಇದನ್ನು ಉದ್ಘಾಟನೆ ಮಾಡಿದ್ದೀನಿ. ಸದಾ ಗ್ರಾಹಕರ ಸೇವೆಯಲ್ಲಿ ತೊಡಗಿಸಿಕೊಂಡಿರತಕ್ಕಂಥ ಸಾಯಿ ಗೋಲ್ಡ್ ಪ್ಯಾಲೇಸ್ ಇವತ್ತು ಗ್ರಾಹಕರಿಗೋಸ್ಕರ ಇವತ್ತು ಬಂಗಾರ ಬಹಳ ಆ ಗಗನಕ್ಕೆ ಹೋಗಿರತಕ್ಕಂಥದ್ದು. ಅಷ್ಟಾದ್ರೂ ಕೂಡ ನಮ್ಮ ಗ್ರಾಹಕರಿಗೆ ಕೆಲವು ರಿಯಾಯಿತಿಗಳನ್ನ ಕೊಡಬೇಕು ಅಂತೇಳಿ ಪ್ರತಿ ಹತ್ತು ಗ್ರಾಮ್ ಗೋಲ್ಡ್ ಜ್ಯುವೆಲ್ರಿ ಖರೀದಿಗೆ ಫೈವ್ ತೌಸಂಡ್ ಫೈವ್ ತೌಸಂಡ್ ರುಪೀಸ್ವರೆಗೂ ಡಿಸ್ಕೌಂಟ್ ಅನ್ನ ಕೊಡ್ತಾ ಇದೀವಿ. ಮತ್ತೆ ಉಳಿತಾಯ ಯೋಜನೆಯನ್ನ ಕೂಡ ಇವತ್ತು ಇಂಟ್ರೊಡ್ಯೂಸ್ ಮಾಡಿದ್ದೀನಿ. ಜೀರೋ ಪರ್ಸೆಂಟ್ ಮೇಕಿಂಗ್ ಚಾರ್ಜ್ಗೆ ಅದನ್ನ ಕೂಡ ಕೊಡ್ತಾ ಇದೀವಿ. ಅದರಿಂದ ಎಲ್ಲರೂ ಬಂದು ಇವತ್ತು ನಮ್ಮನ್ನ ಸಾಯಿ ಗೋಲ್ಡ್ ಪ್ಯಾಲೇಸ್ನ ಕರ್ನಾಟಕ ರಾಜ್ಯಾದ್ಯಂತ ಮನೆ ಮಾತಾಗಿರತಕ್ಕಂಥ ಈ ಒಂದು ನಿಮ್ಮ ಪ್ರೀತಿ, ವಿಶ್ವಾಸ, ಎಲ್ಲ ಪ್ರೋತ್ಸಾಹ ಹೀಗೆ ಇರ್ಲಿ ಅಂತೇಳಿ ಮತ್ತೊಮ್ಮೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಈಗ ನಮ್ಮ ಅಶ್ವಿನಿ ಅವರು ನನಗೆ ಹಳೇ ಕಸ್ಟಮರ್ ಕೂಡ, ಅವರು ಕೂಡ ಬಿಗ್ ಬಾಸ್ ಅಲ್ಲಿ ಹೇಳ್ಕೊಂಡಿದ್ರು, ನನ್ನ ಆತ್ಮೀಯರು ಕೂಡ ಅವರು. ಅವರು ಇವತ್ತು ನನಗೆ ಬಂದು ನನಗೂ ಕೂಡ ಶುಭ ಹಾರೈಕೆಯನ್ನ ಆರಿಸಿದ್ದಾರೆ. ಅವರು ಈಗ ಮಾತನಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಸರ್ವಣ ಸರ್ ನನಗೇನು ಹೊಸ ಪರಿಚಯ ಅಲ್ಲ. ಯಾವಾಗಲೂ ಅವರ ನಗುಮುಖದಿಂದಾನೇ ನಮ್ಮನ್ನ ಹೆಣ್ಮಕ್ಳನ್ನ ಸ್ವಾಗತ ಕೋರುವಂಥದ್ದು. ಇವತ್ತು ನಿನ್ನೆ ಅಲ್ಲ, ಸುಮಾರು ಹದಿನೈದು ವರ್ಷದಿಂದ ನನಗೆ ಸರ್ವಣ ಸರ್ ಅವ್ರ ಪರಿಚಯ. ಪರಿಚಯದ ಜೊತೆಗೆ ನಾನು ಕೂಡ ಆ್ಯಕ್ಚುಲಿ ಒಬ್ಬ ಕಸ್ಟಮರ್ ಆಗಿ ಬಂದಿದ್ದು. ಬಟ್ ಅದಾದ್ಮೇಲೆ ಅವರು ನಮ್ಮನ್ನ ಸ್ವಾಗತ ಕೋರಿದಂಥ ರೀತಿ, ಅವ್ರು ನಮ್ಗಳ ಜೊತೆ ನಡ್ಕೊಳ್ಳುವಂಥ ರೀತಿ ನಮಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಅಂಗಡಿಗೆ ಪದೇ ಪದೇ ಬರಬೇಕು ಅಂತಲೂ ಅನ್ಸುತ್ತೆ. ಅದ್ರ ಜೊತೆಗೆ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಅಂದಾಗ ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ, ಅದರಲ್ಲೂ ನಮ್ಮ ಕಲಾವಿದರಿಗೆ ತುಂಬಾನೇ ಇಷ್ಟ ಆಗುತ್ತೆ. ಎಲ್ಲಿ ಹೂಡಿಕೆ ಮಾಡಬೇಕು, ಏನ್ ಮಾಡಬೇಕು ಅಂತ ಅನ್ಸ್ದಾಗ ನಮಗೆ ಒಂದು ನಂಬಿಕಸ್ತ ಒಂದು ಅಂಗಡಿ ಬೇಕು. ಸೊ ಹಾಗಾಗಿ ನಮಗೆ ಯಾವಾಗ್ಲೂ ಒಂದು ಟ್ರಸ್ಟ್ ಅಂತ ನಾವೇನ್ ಹೇಳ್ತೀವಿ, ಆ ನಂಬಿಕೆ ಎಲ್ಲ ಕಡೆ ಬರಲ್ಲ, ಎಸ್ಪೆಷಲಿ ನಾವು ಗೋಲ್ಡ್ ತಗೊಳ್ತೀವಿ ಅಂದಾಗ. ಸೊ ನನಗೆ ಸರ್ವಣ ಸರ್ ಮೇಲಿರುವಂಥ ನಂಬಿಕೆ, ಅದ್ರ ಜೊತೆಗೆ ಅವ್ರು ನಮ್ಮನ್ನ ಪ್ರತಿ ಸಲ ಅಂಗಡಿಗೆ ಬಂದಾಗ ಅಷ್ಟೇ ನಗುಮುಖದಿಂದ ಬರ್ಮಾಡ್ಕೊಳ್ಳೋದು ತುಂಬಾ ಖುಷಿ ಆಗುತ್ತೆ. ಸೊ ಅವರ ಒಂದು ಕಸ್ಟಮರ್ ನಾನು ಆಗಿರೋದ್ರಿಂದ, ಜೊತೆಗೆ ಅವರು ಕೂಡ ನಮ್ಮ ಬಿಗ್ ಬಾಸ್ ಮನೆ ಒಳಗಡೆ ನಮಗೊಂದು ಗೋಲ್ಡ್ ಕಾಯಿನ್ ಅನ್ನ ಒಳಗೆ ಕಳಿಸಿರ್ತಾರೆ, ಯಾರು ಗೆಲ್ತಾರೆ ಅಂತ. ಅದನ್ನ ನಾವೆಲ್ಲರೂ ಮಡಿಕೆ ಒಳಗಡೆ ಹಾಕ್ತೀವಿ. ಹಾಕಿದಾಗ ಗೊತ್ತೋ ಗೊತ್ತಿಲ್ದೇನೋ ನನ್ನ ಅದೃಷ್ಟಕ್ಕೆ ಅವತ್ತು ಆ ಮಡಿಕೆಯಿಂದ ಧನುಷ್ ಅವರು ಕಾಯಿನ್ ಅನ್ನ ತೆಗೆದಾಗ ಸುಮಾರು ಹತ್ತು ಜನ ಇರ್ತೀವಿ, ಅಲ್ಲಿ ನನ್ನ ಹೆಸರು ಇರುವಂತಹ ಗೋಲ್ಡ್ ಕಾಯಿನೇ ಸಿಗುತ್ತೆ. ಸೊ ನೋಡಿ, ನಮಗೂ ಅವ್ರಿಗಿರುವಂತಹ ನಂಟು ಅಲ್ಲಿಗೆ.
ಅವಿನಾಭ ಅವಿನಾಭಾವ ಸಂಬಂಧ.
ಹೌದು ಸರ್. ಸೊ ಹಾಗಾಗಿ ಆ ನಂಟು ಬಿಗ್ ಬಾಸ್ ಮನೇಲೂ ಕೂಡ ಮುಂದುವರಿತು. ಅಲ್ಲೂ ನಾನು ಹೇಳಿರ್ತೀನಿ, ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಅಂದ್ರೆ ನಂಬಿಕೆ, ನಂಬಿಕೆ ಅಂದ್ರೆ ಶ್ರೀ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಅಂತ. ಸೊ ಇವತ್ತು ಮತ್ತೆ ಬಿಗ್ ಬಾಸ್ ಮನೆಯಿಂದ ನಾನು ಬಂದ್ಮೇಲೆ ಮತ್ತೆ ಸರ್ ಇವತ್ತು ನಮ್ಮ ಎಂಟನೇ ಮಳಿಗೆ ಓಪನ್ ಆಗ್ತಾ ಇದೆ ಮೇಡಮ್, ಬರಲೇಬೇಕು ಅಂತಂದ್ರು. ಸರ್ ಇದು ನಮ್ಮದು ಅಂಗಡಿ, ನಿಮ್ದಲ್ಲ, ನಮ್ದು ಆಕ್ಚುಲಿ. ಸೊ ನಿಮ್ಗಿಂತ ಜಾಸ್ತಿ ನಾವು ಬರ್ತಾ ಇರ್ತೀವಿ, ಎಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀವಿ. ಸೊ ಖಂಡಿತ ಬರ್ತೀನಿ ಅಂತ ಹೇಳಿದೆ. ನನಗೆ ದೂರ ಆಗಿದ್ರು ಕೂಡ ಪರವಾಗಿಲ್ಲ ಅಂತ ಹೇಳಿ ಇವತ್ತು ಸರ್ನು ಭೇಟಿ ಮಾಡಿದಾಗ ಆಗತ್ತೆ ಅಂತ ಹೇಳಿ ಇವತ್ತು ನಾನು ಇಲ್ಲಿ ಮಳಿಗೆಗೆ ಬಂದಿದ್ದೀನಿ. ಬರೀ ಎಂಟಲ್ಲ ಸರ್, ಎಂಬತ್ತಾಗ್ಲಿ, ಎಲ್ಲ ಇಡೀ ಕರ್ನಾಟಕದಾದ್ಯಂತ ಎಲ್ಲ ಕಡೆ ನಿಮ್ಮ ಮಳಿಗೆಗಳು ಓಪನ್ ಆಗ್ಲಿ ಅಂತ ನಾನು ಕೂಡ ಆಶಿಸ್ತೀನಿ.
Thank you, thank you.
Thank you so much.
ಎಲ್ಲರಿಗೂ ನಮಸ್ತೆ. ಆ, ನಾನು ಶರವಣ ಸರ್ಗೆ ಮುಂಚೆ ಬ್ರಾಂಚು ಮಲ್ಲೇಶ್ವರಮಲ್ಲಿ ಓಪನ್ ಆದಾಗ ನಾನು ಮತ್ತು ಚಂದನ್ ವಿಸಿಟ್ ಮಾಡಿದ್ವಿ. ಸೊ ಅದು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಕಂಡು ಇವತ್ತು ಆ, ಎಂಟನೇ ಬ್ರಾಂಚ್ನ ಓಪನ್ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಖುಷಿ ಯಾವುದೂ ಇಲ್ಲ, ಯಾಕೆಂದರೆ ನಾಗರಬಾವಿನ ನಾನಿದ್ದೀನಿ, ಅಲ್ಲೊಂದು ಬ್ರಾಂಚ್ ಕೂಡ ಇದೆ. ಸೊ ಎಲ್ಲ ಕರ್ನಾಟಕದ ಎಲ್ಲ ಕಡೆ ಶರವಣ ಸರ್ ಬ್ರಾಂಚ್ ಓಪನ್ ಆಗ್ತಿರೋದು ಸಾಯಿ ಗೋಲ್ಡ್ ಜುವೆಲ್ಸ್ ಅನ್ನೋ ಒಂದು ಹೆಣ್ಣು ಮಕ್ಳಿಗೆ ತುಂಬ ಹತ್ರ ಆಗುತ್ತೆ. ಜುವೆಲ್ಸ್ ಅಂದ್ರೇ ಹೆಣ್ಮಕ್ಳಿಗೆ ಹತ್ರ. ಆದರೆ ಜುವೆಲ್ಸ್ ಇವಾಗ ಎಷ್ಟಂದ್ರೆ ತುಂಬ ರೇಟ್ ಆಗಿದೆ. ಆದರೂ ಕೂಡ ಹೆಣ್ಮಕ್ಳು ಯಾವತ್ತೂ ಚಿನ್ನ ತಗೊಳ್ದಲ್ಲೇ ಮನೇಲಿ ಕುತ್ಕೊಳ್ಳಲ್ಲ, ಎಲ್ಲರೂ ಕೂಡ ಜುವೆಲ್ ಶಾಪಲ್ಲಿ ಇರ್ತೀವಿ. ಸೊ ಇಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಒಂದೊಳ್ಳೆ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ ಸಾಯಿ ಗೋಲ್ಡ್ ಜುವೆಲ್ಸ್ ಶಾಪಲ್ಲಿ. ತುಂಬ ಒಳ್ಳೆ discount Sai gold ಪ್ಯಾಲೇಸಲ್ಲಿ.
Sai gold palace.
ಹತ್ತು ಗ್ರಾಮ್ ಚಿನ್ನ ತಗೊಂಡ್ರೆ ಐದು ಸಾವಿರ ರೂಪಾಯಿನೋ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಹೆಣ್ಮಕ್ಳಿಗೆ ಡಿಸ್ಕೌಂಟ್ ಅಂದರೆ ಸಾಕು, ಓಡೋಗಿ ಚಿನ್ನ ತಗೋತೀವಿ. ಸೊ ಅಂಥದ್ರಲ್ಲಿ ನನಗೆ ನಾನು ವಿಶ್ ಮಾಡೋದು ಶರವಣ ಸರ್ಗೆ, ಇದಿನ್ನ ತುಂಬ ದೊಡ್ಡ ದೊಡ್ಡ ಲೆವೆಲಲ್ಲಿ ಹಿಟ್ಟಾಗಿ ಇನ್ನೂ ಚೆನ್ನಾಗಿ ಆ, ಹೆಣ್ಣು ಮಕ್ಕಳು ತಗೊಂಡು, ಇದು ಒಂದು ದೊಡ್ಡ ಹೂಡಿಕೆ, ಚಿನ್ನ ಅಂದ್ರೇ ಹೂಡಿಕೆ. ಸೊ ಎಲ್ಲರಿಗೂ ತಗೊಳ್ಳೋ ಮಟ್ಟಕ್ಕೆ ನಾವೆಲ್ಲ ಹೊ- ತಗೊಳ್ಳೋಣ ಅಂತ ವಿಶ್ ಮಾಡ್ತೀನಿ. ಸೊ ಇವತ್ತಂತೂ ತುಂಬ ಖುಷಿ ಆಯಿತು, ತುಂಬ ದಿಗ್ಗಜರು ಬಂದಿದ್ರು, ಎಲ್ಲರಿಗೂ ನೋಡಿ ಖುಷಿ ಆಯಿತು. ಅಶ್ವಿನಿ ಮ್ಯಾಮ್ಗಾಗಿರ್ಬೋದು, ಇಲ್ಲಿ ರೂಪಾಯ ಮ್ಯಾಮ್ ಆಗಿರ್ಬೋದು, ಸೊ ಎಲ್ಲರೂ ಬಂದಿದ್ದಾರೆ. ಸೊ ಇನ್ನೂ ಒಳ್ಳೇದಾಗಲಿ ಸರ್.
Thank you.
ಇನ್ನ ಮ್ಯಾಮ್ ಎಂಬತ್ತು ಅಂದರು ಎಂಬತ್ತು ಸಾವಿರ ಆಗಲಿ, ಇನ್ನೂ ಜಾಸ್ತಿ ಆಗಲಿ ಬ್ರಾಂಚ್ಗಳಂತ ವಿಶ್ ಮಾಡ್ತೀನಿ. Thank you.
ಎಲ್ಲ ಚಿನ್ನದಂತ ಕನ್ನಡಿಗರಿಗೆ ಚಿನ್ನದಂತ ವ್ಯಕ್ತಿಯಿಂದ ಚಿನ್ನದ ಮಳಿಗೆಗಳು. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸು ನನಗೆ ತುಂಬಾ ವರ್ಷದಿಂದ ನಂಟಿದೆ. ಆ, ಒಂದು ನಾನು ಅವರ ಕಸ್ಟಮರು. ನನ್ನ ಮದುವೆ ಕೂಡ ನಾನೆಲ್ಲ ಜ್ಯುವೆಲ್ರಿ ಹಾಕೊಂಡಿದ್ದು ಎಲ್ಲರೂ ಇಷ್ಟಪಡ್ತಿದ್ರು, ಎಲ್ಲಿ ತಗೊಂಡ್ರಿ ಎಲ್ಲಿ ತಗೊಂಡ್ರಿ ಅಂತ. ಅದೆಲ್ಲ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸಲ್ಲೇ ಮಾಡಿಸಿದ್ದು. ಅದ್ರ ಜೊತೆಗೆ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಮೊದಲು ಪ್ರಾರಂಭವಾದಾಗ ಅದರ ಅಡ್ವರ್ಟೈಸ್ಮೆಂಟ್ಗಳನ್ನ, ಜಾಹೀರಾತನ್ನ ಮಾಡಿಕೊಡೋ ಅಂಥ ಸೌಭಾಗ್ಯ ನನ್ನದಾಗಿತ್ತು. ಸೊ ಹಾಗಾಗಿ ನನಗೆ Sharavana sir not just through Shri Sai Gold Palace, ಅವರು ಒಳ್ಳೆ ವಾಗ್ಮಿ, ಅದ್ರ ಜೊತೆಗೆ ಒಳ್ಳೆ ನಾಯಕರು. ಅಂತ ಒಳ್ಳೆ ನಾಯಕರು ನಮ್ಮ ಸಮಾಜಕ್ಕೆ, ನನ್ನ ರಾಜ್ಯಕ್ಕೆ ಸಿಕ್ಕಿರೋದು ನಿಜವಾಗ್ಲೂ ನಮ್ಮೆಲ್ಲರ ಪುಣ್ಯ. ಯಾಕೆ ಗೊತ್ತಾ, ಅವ್ರು ಕೊಟ್ಟ ಮಾತನ್ನ ತಪ್ಪದ ಹಾಗೆ ನಡ್ಕೊಳ್ತಾರೆ. ಹೇಗ್ ಚಿನ್ನವನ್ನ, ಪರಿಶುದ್ಧವಾದ ಚಿನ್ನವನ್ನ ನಾವು ಪಡ್ಕೊಳ್ತಿದೀವೋ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಅಲ್ಲಿ, ಹಾಗೆ ಆ ವ್ಯಕ್ತಿ ಮಾತು ಕೊಟ್ಟ ಮೇಲೆ ಹಾಗೇ ನಡ್ಕೊಂಡು ಅದನ್ನ ಎಲ್ಲ ನಡೆಸ್ಕೊಳ್ತಾರೆ. ಹಾಗೆ ಅವ್ರು ತುಂಬಾ ದೇವರ ಪರಮ ಭಕ್ತರು. ಅದಕ್ಕಾಗಿ ಇವತ್ತು ಒಂದಾಯ್ತು, ಎರಡಾಯ್ತು, ಮೂರಾಯ್ತು, ಎಂಟಾಯ್ತು, ಇಡೀ ನನ್ನ ದೇಶದ ಪೂರ್ತ ಪೂರ್ತಿ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಮಳಿಗೆಗಳು ಓಪನ್ ಆಗ್ಲಿ ಅಂತ ಸರ್ ಹಾರೈಸ್ತೀನಿ. ಅದೇ ತಿರುಪತಿ ಶ್ರೀನಿವಾಸರು ನಿಮ್ಗ ಕೆಪಾಸಿಟಿನ ಕೊಟ್ಟಿದ್ದಾರೆ ಸರ್. ಹಾಗೆ ನೀವು ನಮ್ಮ ರಾಜ್ಯದ ಒಳ್ಳೆ ನಾಯಕರಾಗಿ ಕೂಡ ಒಂದು ಸ್ಥಾನದಲ್ಲಿ ಆಲ್ರೆಡಿ ಕೂತಿದ್ದೀರಾ, ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅಂತ ಕನ್ನಡಿಗರ ಹಾರೈಕೆ. ಹಾಗೆ ನಾವೆಲ್ಲರೂ ಹೆಣ್ಮಕ್ಳು ಚಿನ್ನ ಅಂತ ಇಷ್ಟಪಟ್ಟಾಗ ಆಸೆ ಪಟ್ಟು ಯಾಕೆ ನಾವೆಲ್ಲರೂ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ಗೆ ಬರ್ತೀವಿ ಅಂದ್ರೆ, ಪರಿಶುದ್ಧವಾದ ಚಿನ್ನ, ಮೋಸ ಮಾಡದೆ ಇರ್ತಕ್ಕಂಥದ್ದು, ಮತ್ತು ಒಳ್ಳೆ ಡಿಸ್ಕೌಂಟು, ಮತ್ತೆ ನಿಮ್ಗೆ ಎಲ್ಲಾ ವಿಧ ವಿಧವಾದ ಏನೇನೇನೇನು ಡಿಸೈನ್ಗಳು ಬೇಕು ಅದೆಲ್ಲವೂ ತುಂಬಾ ಚೆನ್ನಾಗಿ ಒಂದೇ ಸ್ಟೋರ್ನಲ್ಲಿ ನಿಮಗೆ ಸಿಗತ್ತೆ. ಹಾಗಾಗಿ ಅದು ಮದುವೆ ಆಗಿರ್ಲಿ, ಪಾರ್ಟಿ ಆಗಿರ್ಲಿ ಅಥವಾ ಗಿಫ್ಟ್ ಕೊಡೋಕ್ಕಾಗಿರ್ಲಿ, ಎಲ್ಲಾ ರೀತಿಯ ಐಟಮ್ಸ್ ಇರೋದ್ರಿಂದ ನಾವೆಲ್ಲರೂ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನ ಸಪೋರ್ಟ್ ಮಾಡ್ತಾ ಇದೀವಿ. ಸುಮ್ಮನೆ ಅಲ್ಲ ಎಲ್ಲರೂ ಬರೋದು, ಆ ರೀತಿ ಎಲ್ಲರ ಜೊತೆ ಒಳ್ಳೆ ಉತ್ತಮವಾದ ಒಡನಾಟನ ಇಟ್ಕೊಂಡಿದ್ದಾರೆ ನಮ್ಮ ನಾಯಕರು. ಅದಕ್ಕೆ ಅವ್ರಿಗೆ ಶುಭ ಹಾರೈಸ್ತಾ wishing you the best sir. ನನ್ನಿದು ನಿಜವಾಗ್ಲೂ ನಾನು ಪ್ರೀತಿಯಿಂದ ಹೇಳ್ತಾ ಇರೋದು, ಇಡೀ ದೇಶದಲ್ಲಿ, ಬರೀ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ನಿಮ್ಮ ಮಳಿಗೆಗಳು ಪ್ರಾರಂಭವಾಗಬೇಕು. ಧನ್ಯವಾದಗಳು.
ನೋಡಿ ಒಂದು
ಇದೊಂದು ವಾರದಿಂದ ಬರೀ ಸಿನಿಮಾದಲ್ಲಿ ಬಿಡೋದು.
Right, okay sir.
Interesting ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.